ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome to JPS Creations YouTube channel. ತೋಟಗಾರಿಕಾ ಬೆಳೆಗಳಾದ ಅಡಿಕೆ, ಕಾಳುಮೆಣಸು, ಶುಂಠಿ ಮತ್ತು ತೆಂಗಿನ ಕೊಬ್ಬರಿಗೆ ಮಾರುಕಟ್ಟೆಯಲ್ಲಿರುವ ಆಯಾಯ ದಿನದ ನೈಜ ಬೆಲೆಯ ಮಾಹಿತಿ ಪಡೆಯಲು ನಮ್ಮ ಚಾನೆಲ್ನನ್ನು ಇಲ್ಲಿಯವರೆಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನ್ ಒತ್ತಿ, ನಂತರ ಆಲ್ ನೋಟಿಫಿಕೇಷನ್ ಸೆಲೆಕ್ಷನ್ ಮಾಡಿ. ವೀಕ್ಷಕರೇ, ಇಂದು ಯಾವ ಯಾವ ತಾಲೂಕಲ್ಲಿ ಪ್ರತಿ 100 ಕೆಜಿ ರಾಶಿ ಅಡಿಕೆಗೆ, ಚಾಲಿ ಅಡಿಕೆಗೆ ಮತ್ತು ಇನ್ನಿತರೆ ವೆರೈಟಿ ಅಡಿಕೆಗೆ ಬೆಲೆ ಎಷ್ಟಿದೆ ಎಂದು, ಹಾಗೆ ಕಾಳುಮೆಣಸು, ಶುಂಠಿ ಮತ್ತು ತೆಂಗಿನ ಕೊಬ್ಬರಿಗೆ ಬೆಲೆ ಎಷ್ಟಿದೆ ಎಂದು ತಿಳಿಯೋಣ ಬನ್ನಿ. ಸಾಗರದಲ್ಲಿ ಇಂದು ವಿವಿಧ ವೆರೈಟಿಯ ಅಡಿಕೆಯ ಮ್ಯಾಕ್ಸಿಮಮ್ ಬೆಲೆ ಈ ರೀತಿ ಇರುತ್ತದೆ. ಚಾಲಿ 43,206, ಸಿಪ್ಪೆಗೋಟು 22,899, ರಾಶಿ ಇಡಿ 60,010. ಶಿವಮೊಗ್ಗದಲ್ಲಿ ಇಂದು ವಿವಿಧ ವೆರೈಟಿಯ ಅಡಿಕೆಯ ಮ್ಯಾಕ್ಸಿಮಮ್ ಬೆಲೆ ಈ ರೀತಿ ಇರುತ್ತದೆ. ಗೊರಬಲು 43,699, ಹೊಸ ವೆರೈಟಿ 59,389, ಬೆಟ್ಟೆ 68,099, ರಾಶಿ 59,599, ಸರಕು 97,810. ಸಿದ್ದಾಪುರದಲ್ಲಿ ಇಂದು ವಿವಿಧ ವೆರೈಟಿಯ ಅಡಿಕೆಯ ಮ್ಯಾಕ್ಸಿಮಮ್ ಬೆಲೆ ಈ ರೀತಿ ಇರುತ್ತದೆ. ಕೆಂಪುಗೋಟು 34,000, ಕೋಕಾ 33,299, ಚಾಲಿ 48,199, ತಟ್ಟಿಬೆಟ್ಟೆ 48,899, ಬಿಳೆಗೋಟು 36,699, ರಾಶಿ 58,499. ಯಲ್ಲಾಪುರದಲ್ಲಿ ಇಂದು ವಿವಿಧ ವೆರೈಟಿಯ ಅಡಿಕೆಯ ಮ್ಯಾಕ್ಸಿಮಮ್ ಬೆಲೆ ಈ ರೀತಿ ಇರುತ್ತದೆ. ಅಪಿ 68,975, ಕೆಂಪುಗೋಟು 33,901, ಕೋಕಾ 28,999, ಚಾಲಿ 49,599, ತಟ್ಟಿಬೆಟ್ಟೆ 48,909, ರಾಶಿ 65,199. ಶಿಕಾರಿಪುರದಲ್ಲಿ ಇಂದು ರಾಶಿ ಅಡಿಕೆಯ ಮ್ಯಾಕ್ಸಿಮಮ್ ಬೆಲೆ ಈ ರೀತಿ ಇರುತ್ತದೆ. ರಾಶಿ 58,668. ಬಿರೂರಲ್ಲಿ ಇಂದು ರಾಶಿ ಅಡಿಕೆಯ ಮ್ಯಾಕ್ಸಿಮಮ್ ಬೆಲೆ ಈ ರೀತಿ ಇರುತ್ತದೆ. ಹೊಸ ರಾಶಿ 58,799. ತರೀಕೆರೆಯಲ್ಲಿ ಇಂದು ರಾಶಿ ಅಡಿಕೆಯ ಮ್ಯಾಕ್ಸಿಮಮ್ ಬೆಲೆ ಈ ರೀತಿ ಇರುತ್ತದೆ. ರಾಶಿ 59,099. ಕಾಳುಮೆಣಸು ಸಿದ್ದಾಪುರ ಮ್ಯಾಕ್ಸಿಮಮ್ 63,689, ಯಲ್ಲಾಪುರ 65,555, ಸಾಗರ 66,099, ಸೋಮವಾರಪೇಟೆ 35,000. ಹಸಿ ಶುಂಠಿ ಬಿನ್ನಿ ಮಿಲ್ ಮ್ಯಾಕ್ಸಿಮಮ್ 4,000.
ಕೊಬ್ಬರಿ ಅರಸೀಕೆರೆ ಮ್ಯಾಕ್ಸಿಮಮ್ 26,800, ಮಿಲ್ಲಿಂಗ್ 19,700, ತಿಪಟೂರು 27,415. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡುವುದರೊಂದಿಗೆ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಹಾಗೂ ಇಲ್ಲಿಯವರೆಗೆ ಯಾರೆಲ್ಲ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ, ನಂತರ ಆಲ್ ನೋಟಿಫಿಕೇಷನ್ ಸೆಲೆಕ್ಷನ್ ಮಾಡಿ. ಇದರಿಂದ ನಾವು ನಮ್ಮ ಚಾನೆಲ್ಗೆ ಹಾಕುವ ಪ್ರತಿ ವಿಡಿಯೋಗಳನ್ನು ತಾವು ವೀಕ್ಷಣೆ ಮಾಡಬಹುದು. Thank you.